Hi hello, welcome back our YouTube channel. ನಾನು ನಿಮ್ಮ ಅಂಜು ಸತೀಶ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ನಾನು ಶುರು ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನಾನಿವಾಗ ಮೈಸೂರು ರೈಲ್ವೆ ಸ್ಟೇಷನಲ್ಲಿದ್ದೀವಿ. ಯಾಕೆ ಅಂತ ಕೇಳ್ತೀರಾ? ಸೊ ನಾವು ಮಂತ್ರಾಲಯ ಹೋಗೋಕ್ಕೆ ಅಂತ ಹೇಳ್ಬಿಟ್ಟು ಟ್ರೈನ್ ಬುಕ್ ಮಾಡ್ಕೊಂಡಿದ್ವಿ, ಹಂಗಾಗಿ ಹೊರಡ್ತಾ ಇದ್ದೀವಿ. ನೋಡಿ, ಆಲ್ರೆಡಿ ಎಲ್ಲ ನಮ್ಮ ಅತ್ತೆ ಮಕ್ಕಳು, ನಮ್ಮ ಭಾವ, ಅಕ್ಕ ಎಲ್ಲರೂ ಬಂದು ವೆಯ್ಟ್ ಮಾಡ್ತಾಯಿದ್ದಾರೆ. ಸೊ ನಾವು ಕೂಡ ಜಾಯಿನ್ ಆದ್ವಿ. ಇನ್ನೂ ಸ್ವಲ್ಪ ಜನ ಬರೋರಿದ್ದಾರೆ, ಅವ್ರು ಬಂದಮೇಲೆ ಹೊರಡಬೇಕು. ಸೊ ಹಾಗೆ ರೈಲು ಕೂಡ ಬಂತು. ಟ್ರೈನ್ ಹತ್ತದೆಲ್ಲ ವಿಡಿಯೋ ಮಾಡಲಿಲ್ಲ.
ಸೊ ಫ್ರೆಂಡ್ಸ್, ಟ್ರೈನ್ ಇದ್ದಿದ್ದು ಒಂದೂವರೆಗೆ.
ಮಧ್ಯಾಹ್ನದ ಊಟ.
ನಾವೆಲ್ಲ ಮನೆಯಿಂದ ಬರೋದೆಲ್ಲ ಹನ್ನೊಂದುವರೆಗೆಲ್ಲ ಟ್ರೈನ್ ಬಿಟ್ವಿ, ಮನೆ ಬಿಟ್ವಿ. ಹೊರಡೋಷ್ಟರಲ್ಲೆಲ್ಲ ಒಂದು ಹನ್ನೆರಡುವರೆ ಆಗುತ್ತೆ, ಟ್ರಾಫಿಕಲ್ಲೆಲ್ಲ ಇರುತ್ತಲ್ಲ ಅಂತ ಹೇಳಿ. ಸೊ ಬೇಗ ಹೋದರೆ ಬುಕ್ಕಿಂಗ್ ಆಗಿರೋದ್ರಿಂದ ಸೀಟೆಲ್ಲ ಯಾವುದು ಅಂತ ನೋಡ್ಕೊಂಡು ಕೂತ್ಕೊಳ್ಳೋಕ್ಕೆಲ್ಲ ಟೈಮ್ ಆಗುತ್ತೆ ಅಂತ ಹೇಳಿ ಬೇಗ ಬಂದ್ವಿ. ಹಾಗಾಗಿ ಮಧ್ಯಾಹ್ನದ ಊಟ ಯಾರೂ ಮಾಡಿರಲಿಲ್ಲ. ಸೊ ಮನೆಯಿಂದನೇ ರೆಡಿ ಮಾಡ್ಕೊಬಂದಿದ್ವಲ್ಲ, ಹಂಗಾಗಿ ಅಲ್ಲೇ ಟ್ರೈನಲ್ಲಿ ಕೂತ್ಕೊಂಡೆಲ್ಲ ಊಟ ಮಾಡಿದ್ವಿ. ಸೊ ಬೋಗಿ ಅಕ್ಕಪಕ್ಕ ಆಗಿತ್ತು, ಚೇಂಜ್ ಆಗಿತ್ತು. ಸ್ವಲ್ಪ ಜನ ಆ ಕಡೆ ಕೂತಿದ್ರು, ಇನ್ನು ಸ್ವಲ್ಪ ಜನ ಈ ಕಡೆ ಕೂತಿದ್ವಿ. ನಾನು ಆ ಕಡೆ ಹೋಗಿ ಊಟ ಮುಗಿಸ್ಕೊಬಂದು ಇಲ್ಲಿ ಹರಟೆ ಹೊಡಿತಾ ಕೂತ್ಕೊಳ್ಳೋಣ ಅಂತ ಹೇಳಿ ಕೂತ್ಕೊಂಡಿದ್ವಿ. ಸೊ ಫೈನಲಿ ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀನಿ. ನನಗಂತೂ ತುಂಬ ದಿನದಿಂದ ಆಸೆ ಇತ್ತು ನಾನು ಮಂತ್ರಾಲಯಕ್ಕೆ ಹೋಗಬೇಕು ಅಂತ. ಕೊನೆಗೂ ಆಸೆ ಈಡೇರ್ತಿದೆ. ಸೊ ನಮ್ಮ ಚಿಕ್ಕಪ್ಪ ಸತೀಶ್, ಹಾಗೆ ನಮ್ಮ ಭಾವ, ನಮ್ಮ ಮಕ್ಕಳು ಮತ್ತು ಅತ್ತೆ ಮಗಳು, ನಮ್ಮ ಚಿಕ್ಕಪ್ಪನ ಮಗಳು ಒಂದು ಕಡೆ ಕೂತಿದ್ವಿ. ಇನ್ನೂ ಸ್ವಲ್ಪ ಜನ ಆ ಕಡೆ ಇನ್ನೊಂದು ಬೋಗಿ ಅಂದರೆ ಪಕ್ಕದ್ದೇ ಓಡಾಡ್ಬೋದಿತ್ತು ನಾವು ಅವರೆಲ್ಲ ಆ ಕಡೆ ಕೂತ್ಕೊಂಡಿದ್ವಿ. ಮತ್ತು ಚೆನ್ನಾಗಿತ್ತು ಟ್ರೈನ್ ಜರ್ನಿ ಎಲ್ಲ. ನೋಡೋಣ, ಇವಾಗ ನಾವು ಒಂದೂವರೆಗೆ ಟ್ರೈನ್ ಹತ್ತಿದ್ದೀವಿ. ಎಷ್ಟೊತ್ತಿಗೆ ಹೋಗಿ ಇಳಿತೀವಿ, ಎಷ್ಟೊತ್ತಿಗೆ ರೀಚ್ ಆಗ್ತೀವಿ ಅಂತ ಗೊತ್ತಿಲ್ಲ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ಮಂತ್ರಾಲಯದ ಬ್ಲಾಗು ಹೇಗಿರುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಓಕೆ, ನೋಡಿ ಎಷ್ಟು ಈ ಬಿಸಿಲು ಮಾತ್ರ ಸಖತ್ತು ಬಿಸಿಲು. ಬಿಸಿಲಿಗೆ ಅಂಥ ಬೆಟ್ಟ ಗುಡ್ಡಗಳಲ್ಲಿ ಎಲ್ಲ ಮರಗಳೆಲ್ಲ ಒಣಗೋಗಿ ನಿಂತೈತೆ. ಅದೇ ಮಳೆ ಹುಯ್ತಿದ್ರೆ ಫುಲ್ಲು ಗ್ರೀನ್ ಗ್ರೀನ್ ಥರ ಇತ್ತು. ನೋಡಿ ಎಷ್ಟು ಫುಲ್ ಎಲ್ಲ ಒಣಗೋಗ್ಬಿಟ್ಟಿದೆ ಅಲ್ವಾ. ಹಾಗೆ ಟ್ರೈನಲ್ಲಿ ಹೋಗ್ತಾ ಒಂದು ವೀಡಿಯೋ ಕೂಡ ಮಾಡ್ಕೊಂಡ್ವಿ. ಹಾಗೆ ಸ್ವಲ್ಪ ಹೊತ್ತು ಆ ಕಡೆ ಈ ಕಡೆ ಒಂದೇ ಕಡೆ ಏನು ಕೂರ್ತಿದ್ದಿಲ್ಲ, ಆ ಕಡೆ ಸ್ವಲ್ಪ ಹೊತ್ತು ಈ ಕಡೆ ಸ್ವಲ್ಪ ಹೊತ್ತು ಕೂರ್ತಾಯಿದ್ವಿ. ಸೊ ಫ್ರೆಂಡ್ಸ್, ನಾವು ಬಂದು ಮಂತ್ರಾಲಯ ಸೇರೋಷ್ಟರಲ್ಲಿ ಹನ್ನೆರಡುವರೆ ಆಯಿತು. ಸೊ ರೂಮ್ ಬುಕ್ ಮಾಡಿರಲಿಲ್ಲ, ಅಲ್ಲೇ ಬಂದು ರೂಮ್ ಬುಕ್ ಮಾಡಿದ್ವಿ. ಮುಂಚಿತವಾಗಿ ರೂಮ್ ಬುಕ್ ಮಾಡ್ಕೊಂಡ್ರೆ ತುಂಬ ಒಳ್ಳೆಯದು. ಸೊ ಇದು ಬಂದು ಡಬಲ್ ಕಾಟ್ದು ಟೂ ಬೆಡ್ಸ್ ರೂಮ್ ಕೊಟ್ಟಿದ್ದರು. ನಾವಿದ್ದಿದ್ದು ಹದಿಮೂರು ಜನ, ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡ್ವಿ. ಇದಕ್ಕೆ ನಾವು ಫೋರ್ ತೌಸಂಡ್ ಅಮೌಂಟನ್ನ ಪೇ ಮಾಡಿದ್ವಿ. ಹಾಗೆ ಸ್ವಲ್ಪ ಜನ ಕಾಫಿ ಟೀ ಎಲ್ಲ ಜರ್ನಿ ಮಾಡಿ ಒಂದು ಸ್ವಲ್ಪ ಟಯರ್ಡ್ ಆಗಿತ್ತಲ್ಲ ಹೋದರು. ನಾನು ನನ್ನ ಮಗನ ನೋಡ್ಕೊತೀನಿ, ನಾನು ಎಲ್ಲೂ ಬರೋಲ್ಲ ಅಂತ ಹೇಳಿ ಇನ್ನು ಸ್ವಲ್ಪ ಜನ ರೂಮಲ್ಲೇ ವೆಯ್ಟ್ ಮಾಡ್ತಾಯಿದ್ವಿ. ಇಲ್ಲಿಗೆ ತೊಗೊಂಡು ಬನ್ನಿ, ನಾವು ಇಲ್ಲೇ ಕುಡಿತೀವಿ ಅಂತ ಹೇಳಿ.
ಒಟ್ಟಲ್ಲಿ ನನ್ನ ಮಕ್ಕಳು ಏನು ಅಷ್ಟು ಹಿಂಸೆ ಕೊಡಲಿಲ್ಲ, ನೈಟ್ ಆಗಿರೋದ್ರಿಂದ ಮಲಗಿದ್ರು. ಸೊ ಎದ್ದಾಗಲೂ ಕೂಡ ಅಷ್ಟೊಂದು ಹಿಂಸೆ ಮಾಡಲಿಲ್ಲ. ಎಲ್ಲರೂ ಇವಾಗ ಮಲ್ಕೊಂಡ್ವಿ.
ಫೈನಲಿ ಮಂತ್ರಾಲಯಕ್ಕೆ ಬಂದು ಆಯಿತು. ಸೊ ನಾವು ನೈಟೇ ಬಂದ್ವಿ, ಒಂದು ಹನ್ನೆರಡುವರೆ ಆಯಿತು. ಹನ್ನೆರಡುವರೆಗೆ ಬಂದು ಮಲಗಿದ್ದು, ರೂಮಲ್ಲೆಲ್ಲ ರೆಸ್ಟ್ ಮಾಡಿ ಈಗ ಬೆಳಿಗ್ಗೆ ನಿಂತ್ಕೊಂಬ ನಿಂತ್ಕೊಂಬ ಹ್ಞೂ ರೆಸ್ಟ್ ಮಾಡಿ ಇವಾಗ ಬೆಳಿಗ್ಗೆ ದೇವಸ್ಥಾನಕ್ಕೆ ಅಂತ ಎಲ್ಲ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಸೊ ಏನು ಗೊತ್ತಿಲ್ಲ ರಶ್ ಇದೆ ಏನೋ ಅಂತ. ಫೈನಲಿ ನನಗಂತೂ ಖುಷಿ ಆಗ್ತಾ ಇದೆ. ನಾನು ತುಂಬ ದಿನದಿಂದ ಅಂದ್ಕೊಂಡಿದ್ದೆ ಮಂತ್ರಾಲಯ ಹೋಗಬೇಕು ಅಂತ. ಸೊ ಇವತ್ತು ಹೊರಡ್ತಾ ಇದ್ದೀವಿ. ಮಕ್ಕಳು ಸ್ವಲ್ಪ ಬೆಳಗ್ಗೆ ಬೆಳಿಗ್ಗೆ ಇವತ್ತೆಲ್ಲ ಸರಿಯಾಗಿ ನಿದ್ದೆ ಆಗಿಲ್ಲ, ಏನು ಮಾಡ್ತಾರೋ ಗೊತ್ತಿಲ್ಲ. ನಾನೊಬ್ಬ ಲಿಫ್ಟಲ್ಲಿ ಹೋಗ್ಬೇಕು ಹೋಗ್ಬೇಕು ಅಂತ ಹಠ ಮಾಡ್ತಿದ್ದ, ಅವನ್ನ ಲಿಫ್ಟಲ್ಲಿ ಕರ್ಕೊಂಡು ಹೋಗಿದ್ದಾರೆ. ಬನ್ನಿ ಫ್ರೆಂಡ್ಸ್, ಇವಾಗ ದೇವಸ್ಥಾನಕ್ಕೆ ಹೋಗೋಣ. ರಶ್ ಇರುತ್ತೋ ಏನೋ ಅಂತ ಗೊತ್ತಿಲ್ಲ, ನೋಡಿಕೊಂಡು ಇವತ್ತು ದಿನ ಹೇಗೆ ಕಳೆಯುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬನ್ನಿ ಫ್ರೆಂಡ್ಸ್. ಸೊ ಇನ್ನೂ ರೆಡಿಯಾಗೋ ರೆಡಿ ಆಗ್ತಾ ಇದ್ದಾರೆ. ಎಲ್ಲ ಒಬ್ಬೊಬ್ಬರಾಗಿ ರೆಡಿಯಾಗಿ ರೆಡಿಯಾಗಿ ಬರ್ತಾ ಇದ್ದಾರೆ. ಇನ್ನೂ ತುಂಬ ಜನ ರೆಡಿಯಾಗಲೇ ಇದ್ದಾರೆ. ಇವರು ಹಾಯ್ ಮಾಡ್ತಾರೆ ನೋಡಿ.
ಸೊ ಇವಾಗ ಎಲ್ಲರೂ ರೆಡಿ ಆದ್ವಿ. ನಾವು ರೂಮ್ ಮಾಡಿದ್ದು ತರ್ಡ್ ಫ್ಲೋರಿಂದ ಆಗಿರೋದ್ರಿಂದ ಎಲ್ಲ ಮೆಟ್ಲು ಹತ್ತಿ ಇಳಿಯೋಕ್ಕಾಗ್ತಿರ್ಲಿಲ್ಲ ಅಂತೆಲ್ಲ ಲಿಫ್ಟಲ್ಲೇ ಸ್ವಲ್ಪ ಜನ ಸ್ವಲ್ಪ ಜನ ಬಂದು ಕೆಳಗಡೆ ಬರ್ತಾಯಿದ್ವಿ. ಅಂದರೆ ಲಿಫ್ಟಲ್ಲಿ ಫೋರ್ ಮೆಂಬರ್ಸ್ ಅಷ್ಟೇ ಇರೋಕ್ಕಾಗ್ತಿತ್ತು. ಹಂಗಾಗಿ ನಾಲ್ಕೈದು ಜನ ನಾಲ್ಕು ಜನ ಬಂದು ಬಂದು ಕೆಳಗಡೆ ಇಳೀತಾ ಇದ್ವಿ. ಸೊ ಎಲ್ಲ ಒಟ್ಟಿಗೆ ಬಂದಮೇಲೆ ದೇವಸ್ಥಾನಕ್ಕೆ ಹೊರಡಬೇಕು.
ಏ ಅಲ್ಲಿ ಜಾಗ ಇಲ್ಲ, ಸುಮ್ಮನೆ ನಡಿ.
ಸತೀಶ್ ಅವ್ರು ಕೂಡ ಪಂಚೆ ಎಲ್ಲ ಹಾಕೊಂಡು ಫುಲ್ಲು ರೆಡಿಯಾಗ್ಬಿಟ್ಟಿದ್ದಾರೆ. ನನ್ನ ಮಕ್ಳಿಗೂ ಪಂಚೆ ಶಲ್ಯ ತಗೊಳ್ಳೋಣ ಅಂದ್ಕೊಂಡೆ, ಬಟ್ ಎಲ್ಲಿ ಇಟ್ಟಿದ್ದೀನಿ. ಸೊ ನಾನಂತೂ ಇಲ್ಲಿ ಅಮ್ಮನ ಮನೆ, ಇಲ್ಲಿ ಬಟ್ಟೆಗಳು ಅಲ್ಲಿ ಇಲ್ಲಿ ಚೇಂಜ್ ಆಗ್ತಾ ಇರುತ್ತೆ ಮಕ್ಳದ್ದು, ಎಲ್ಲಿಟ್ಟಿದ್ದೀನಿ ಅಂತಲೇ ಗೊತ್ತಾಗಲಿಲ್ಲ. ಹಂಗಾಗಿ ಅವ್ರಿಗೆ ನಾರ್ಮಲ್ ಟೀ ಶರ್ಟ್ ಜೀನ್ಸ್ ಹಾಕಿದೆ. ನೋಡಿ ಫ್ರೆಂಡ್ಸ್, ರಾಯರು ದರ್ಶನ ನೋಡಿ ಒಳಗಡೆ ವಿಡಿಯೋ ಮಾಡೋಕೆ ಬಿಡ್ತಾರೇನೋ ಗೊತ್ತಿಲ್ಲ, ಅದಕ್ಕೆ ನಾನು ಇಲ್ಲೇ ವಿಡಿಯೋ ಮಾಡಿಕೊಂಡೆ. ಬಟ್ ಜನ ರಶ್ ಇತ್ತು. ಆದ್ರೂ ಒಂದು ಹಾಫ್ ಆನ್ ಅವರು ಮುಕ್ಕಾಲು ಮುಕ್ಕಾಲು ಗಂಟೆ ಒಳಗಡೆ ನಮಗೆ ದರ್ಶನ ಆಯಿತು. ತುಂಬ ಚೆನ್ನಾಗಿ ಕೂಡ ಆಯಿತು ದರ್ಶನ. ಅಂದರೆ ಇನ್ನು ಅಲಂಕಾರ ಏನೂ ಆಗಿರಲಿಲ್ಲ, ಅಭಿಷೇಕ ಮಾತ್ರ ಆಗ್ತಾಯಿತ್ತು. ಸೊ ಅಲಂಕಾರ ಆದಮೇಲೆ ಒಂದು ಸಲ ಬರೋಣ ಅಂತ ಹೇಳಿ ನಾವು ಬೆಳಿಗ್ಗೆನೇ ದರ್ಶನ ಮಾಡ್ಕೊಂಡ್ವಿ. ನೋಡಿ, ನಮ್ಮ ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ಹಾಗೆ ಅದನ್ನೆಲ್ಲ ಮುಗಿಸ್ಕೊಂಡು ಮಿಕ್ಸ್ ಮಂತ್ರಾಲಯದಲ್ಲಿ ಮ್ಯೂಸಿಯಂ ಇಟ್ಟಿದ್ರು, ಅದನ್ನು ನೋಡ್ಕೊಂಡ್ವಿ. ಈ ಕಡೆ ಅಲ್ಲದೆ ಇನ್ನೊಂದು ಕಡೆನೂ ಫುಲ್ಲು ದೊಡ್ಡದಾಗಿ ಮಾಡಿದ್ದಾರೆ ಮತ್ತು ತುಂಬ ಚೆನ್ನಾಗಿದೆ. ಅಲ್ಲೇ ಪಕ್ಕದಲ್ಲೇ ನೀವು ಪೂಜೆ ಎಲ್ಲ ಮುಗಿಸ್ಕೊಂಡು ನೀವು ಹೊರಗಡೆ ಬರಬೇಕಾದ್ರೇ ಸಿಗುತ್ತೆ. ಅಲ್ಲಿಗೆ ಫೋನ್ ಮತ್ತು ಪರ್ಸ್ ಅದೆಲ್ಲ ಅಲೋ ಇಲ್ಲ, ಹಂಗಾಗಿ ಅಲ್ಲಿದ್ದು ಏನೂ ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ತುಂಬ ಚೆನ್ನಾಗಿ ಮ್ಯೂಸಿಯಂ ಮಾಡಿದ್ದಾರೆ. ಹಾಗೆ ಫುಲ್ಲು ರಾಯರ ಬಗ್ಗೆ ಎಲ್ಲ ಡೀಟೇಲ್ಸ್ ಎಲ್ಲ ತುಂಬ ಚೆನ್ನಾಗಿದೆ.
ನಮ್ಮ ರಾಯರು ನೋಡಿ ಎಷ್ಟು ಚೆಂದ ಕಾಣ್ತಿದ್ದಾರೆ. ಅಲ್ಲಿ ಹೋಗಿ ನೋಡಿಕೊಂಡು ಬಂದ್ವಿ, ಎಲ್ಲ ಚೆನ್ನಾಗಿತ್ತು. ಇಲ್ಲ ತುಂಬ ದೊಡ್ಡದು. ಸೊ ನೀವು ಹೋದಾಗಲೂ ಮಿಸ್ ಮಾಡಬೇಡಿ, ನೋಡಿ, ಮ್ಯೂಸಿಯಂ ತುಂಬ ಚೆನ್ನಾಗಿದೆ. ಹಾಗೆ ಫ್ರೆಂಡ್ಸ್ ನೋಡೋಣ ಬನ್ನಿ. ಇವಾಗ ಪೂಜೆ ಎಲ್ಲ, ಯಪ್ಪ ಹೆವಿ ಬಿಸಿಲು ಅಂದರೆ ಬಿಸಿಲು, ತಡೆಯೋಕ್ಕೆ ಆಗ್ತಿರ್ಲಿಲ್ಲ. ಇಲ್ಲ ಅಂದರೂ ನೀರಂತೂ ಕುಡಿದು ಕುಡಿದು ಸಾಕಾಗೋಗೈತೆ. ಬಟ್ ಏನು ಅಲ್ಲಿ ನೀರು ಇಲ್ಲಿ ನೀರು ಏನು ಹೆಚ್ಚು ಕಮ್ಮಿ ಆಗಲಿಲ್ಲ, ಅದೇ ಖುಷಿ. ತುಂಬಾ ನೀರು ಕುಡ್ಕ ಕುಡ್ತಿದ್ದೀವಿ ನಾವಂತೂ. ನೋಡಿ ಎಷ್ಟೊಂದು ಜನ ಇದ್ದಾರೆ ಅಂತ. ಹೆಂಗೆ ಹೋಗಿ ದರ್ಶನ ಮಾಡ್ದು ಅಂತಲೇ ಗೊತ್ತಾಗಲಿಲ್ಲ, ಬೇಗನೆ ದರ್ಶನ ಆಯಿತು. ನಾನು ಅಂದ್ಕೊಂಡೆ ಮಕ್ಕಳನ್ನ ಇಟ್ಕೊಂಡು ನಾನು ಹೆಂಗಪ್ಪ ಈ ರಶಲ್ಲಿ ಅಂತ ಅಂತ ಯೋಚನೆ ಮಾಡ್ತಿದ್ದೆ. ಅಲ್ಲಿ ಮಂತ್ರಾಕ್ಷತೆ ಮತ್ತು ತೀರ್ಥ ಕೊಡಬೇಕಾದ್ರೆ ಸ್ವಲ್ಪ ಹಿಂಸೆ ಆಯಿತು, ಅಲ್ಲಿ ತುಂಬ ರಶ್ ಅಂತ ಅನ್ನಿಸ್ತು. ಇನ್ನು ದೇವ್ರ ದರ್ಶನ ಮಾಡಬೇಕಾದ್ರೆ ಏನಷ್ಟು ರಶ್ ಆಗಲಿಲ್ಲ. ಹಾಗೆ ಎಲ್ಲರೂ ಒಟ್ಟಿಗೆ ಹೋಗ್ಬೇಕಲ್ವ, ಒಂದು ಕಡೆ ಎಲ್ಲ ಕೂತ್ಕೊಂಡ್ವಿ ಎಲ್ಲರೂ ಬರೋ ತನಕ. ಇವಾಗ ಪೂಜೆ ಮುಗಿಸ್ಕೊಂಡು ಹೋಗ್ತಾಯಿದ್ದೀವಿ. ಹಾಗೆ ನನ್ನ ಫ್ರೆಂಡ್ ಒಂದು ರಾಯರ್ದು ಫೋಟೋ ಬೇಕು ಅಂತ ಕೇಳಿದರು, ಅದಕ್ಕೆ ಆ ರಾಯರ ಫೋಟೋ ಕೂಡ ತಗೊಂಡಿದ್ದೀನಿ. ಲಾಸ್ಟ್ ಟೈಮ್ ನಾನು ನಮ್ಮ ಅತ್ತೆ ಹತ್ರ ತರಿಸ್ಕೊಂಡಿದ್ದೆ, ನಾನು ಇವಾಗ ನನ್ನ ಫ್ರೆಂಡಿಗೆ ತೊಗೊಂಡು ಹೋಗ್ತಾಯಿದ್ದೀನಿ. ಬಿಸಿಲು ಕಾಲೇ ಇಡೋಕ್ಕಾಗ್ತಿರಲಿಲ್ಲ, ಅಷ್ಟು ಬಿಸಿಲು ಫ್ರೆಂಡ್ಸ್. ಯಪ್ಪಾ, ಅಲ್ಲಿರೋರು ಹೇಗೆ ಈ ಬಿಸಿಲನ್ನ ತಡ್ಕೋತಾರೋ ಗೊತ್ತಿಲ್ಲ ನನಗಂತೂ. ಸಖತ್ತು ಬಿಸಿಲು ಅನ್ನಿಸ್ತಿತ್ತು. ಹಾಗೆ ಇದರಲ್ಲಿ ಮುಗಿಸ್ಕೊಂಡು ನೆಕ್ಸ್ಟು ಬೇರೆ ದೇವಸ್ಥಾನಕ್ಕೆ ಹೋಗಬೇಕು. ಬನ್ನಿ ಫ್ರೆಂಡ್ಸ್, ಹೋಗೋಣ. ದೇವಸ್ಥಾನದಿಂದ ಬಂದು ಸ್ವಲ್ಪ ಹೊತ್ತು ಮಲಗಿದ್ದು, ಅಂದರೆ ನಿದ್ದೆ ಏನು ಮಾಡಲಿಲ್ಲ, ಹಾಗೆ ರೆಸ್ಟ್ ಮಾಡಿ ಮತ್ತೆ ಫ್ರೆಶ್ ಅಪ್ ಆಗಿ ನೆಕ್ಸ್ಟು ದೇವಸ್ಥಾನಗಳಿದೆ ಅಂತ ಹೇಳಿ, ಅಲ್ಲಿ ದೇವಸ್ಥಾನಗಳಿದೆ, ಒಂದು ಐದು ದೇವಸ್ಥಾನ ಇದೆ, ಅಲ್ಲಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ನಾವಿವಾಗ ಫಸ್ಟು ಆಂಜನೇಯ ಸ್ವಾಮಿ ಟೆಂಪಲ್ಗೆ ಬಂದಿದ್ದೀವಿ. ಸೊ ಐದು ಐದು ದೇವಸ್ಥಾನ ಏನೋ ತೋರಿಸ್ತೀನಿ ಅಂದರೆ ಒಬ್ಬೊಬ್ಬರಿಗೆ ನೂರ ಐವತ್ತು ರೂಪಾಯಿ ಅಮೌಂಟ್ ಬೀಳುತ್ತೆ. ದೇವಸ್ಥಾನ ತೋರಿಸ್ಕೊಂಡು ಕರ್ಕೊಬಂದು ವಾಪಸ್ ಮಂತ್ರಾಲಯಕ್ಕೆ ಬೀಳೋದಕ್ಕೆ. ಇದು ಅಲ್ಲೇ ಆ ಮಂತ್ರಾಲಯ ನಿಯರು ಆಂಜನೇಯ ಸ್ವಾಮಿ ದೇವಸ್ಥಾನ. ನೋಡಿ ಎಷ್ಟು ಎತ್ತರವಾಗಿ ಎಷ್ಟು ದೊಡ್ಡದಾಗಿದೆ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತ ಹೇಳಿ. ಸೊ ಇವಾಗ ದೇವ್ರ ನಮಸ್ಕಾರ ಮಾಡ್ಕೊಂಡು ಪ್ರದಕ್ಷಿಣೆ ಮಾಡ್ತಾ ಮಾಡಿಕೊಂಡು ನೆಕ್ಸ್ಟು ದೇವಸ್ಥಾನಕ್ಕೆ ಹೋಗಬೇಕು. ಬನ್ನಿ ನೆಕ್ಸ್ಟ್ ದೇವಸ್ಥಾನ ಯಾವ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರೆ ಅಂತ ನೋಡೋಣ, ಆಯಿತಾ ಫ್ರೆಂಡ್ಸ್. ಇದು ನೆಕ್ಸ್ಟ್ ದೇವಸ್ಥಾನ ಬಂದು ಅದು ಇದು ಕೂಡ ಆಂಜನೇಯ ಸ್ವಾಮಿ ದೇವಸ್ಥಾನ. ಇದು ಬಂದು ಪಂಚಲೋಹ ಆಂಜನೇಯ ಸ್ವಾಮಿ ದೇವಸ್ಥಾನ. ಸೊ ಇಲ್ಲಂತೂ ತುಂಬ ರಶ್ ಇತ್ತು. ಹಾಗಾಗಿ ಯೋಚನೆ ಮಾಡ್ತಾಯಿದ್ದೀನಿ ಹೆಂಗೆ ಮಾಡೋದು ಹೋಗೋದಕ್ಕೆ. ಸತೀಶ್ ಬರಲಿಲ್ಲ ರಶ್ ನೋಡ್ಬಿಟ್ಟು, ನಾನು ತನಿ ನೋಡ್ಕೊಂಡು ನಾನು ಆಟೋದಲ್ಲಿ ಇರ್ತೀನಿ, ನೀನು ಹೋಗು ಅಂತೇಳಿ. ನಾನು ಡೈರೆಕ್ಟ್ ಮಗು ಇರೋದ್ರಿಂದ ಡೈರೆಕ್ಟಾಗಿ ಹೋಗಿ ದರ್ಶನ ಮಾಡ್ಕೊಂಡು ಬಂದ್ಬಿಟ್ಟೆ. ಅದನ್ನು ಮುಗಿಸ್ಕೊಂಡು ರಾಯರ ಮೂಲಸ್ಥಾನಕ್ಕೆ ಬಂದ್ವಿ. ನನಗಂತೂ ಈ ಜಾಗಕ್ಕೆ ಬಂದಿದ್ದಂತೂ ತುಂಬಾ ಖುಷಿಯಾಯಿತು. ಇದು ರಾಯರು ಬಳಸ್ತಿದ್ದ ಒಳಕಲ್ಲು.
ಅವ್ರ ಮೂಲ ಸ್ಥಾನಗಳು, ಅವ್ರು ಬಳಸ್ತಿದ್ದು, ಹೋಮ ಮಾಡ್ತಿದ್ದು, ತುಳಸಿ ಕಟ್ಟೆ, ಅದನ್ನೆಲ್ಲ ನೋಡಿ ನನಗಂತೂ ಖುಷಿ ಆಯಿತು. ನನಗೆ ನಿಜವಾಗ್ಲೂ ಈ ಜಾಗಕ್ಕೆ ಬರಬೇಕು ಅಂತ ತುಂಬಾ ಅನ್ನಿಸ್ತಿತ್ತು. ಹಾಗಾಗಿ ಬಂದ್ವಿ, ತುಂಬ ಖುಷಿ ಆಯಿತು ಬಂದಿದ್ದು. ಹಾಗೆ ಅಲ್ಲಿ ರಾಯರ ಸ್ಥಳಗಳು, ರಾಯರು ಏನೇನು ಮಾಡ್ತಿದ್ರು, ಅವರು ಕೂತ್ಕೊಂಡು ಪಂಚಾಯತಿ ಕಟ್ಟೆಯಲ್ಲಿ ಕೂತ್ಕೊಂಡೆಲ್ಲ ನೋ ಮಾಡ್ತಿದ್ದು ಅದನ್ನೆಲ್ಲ ನೋಡಿದ್ವಿ. ಹಾಗೆ ನೋಡಿ ನದಿನ ಎಷ್ಟು ನೀರು ಕಡಿಮೆ ಇದೆ ಅಂತ ಅನ್ಕೋತೀನಿ. ಸೊ ನನಗೂ ಹೋಗಬೇಕು ಅಂತ ಅನಿಸಿತ್ತು, ಸ್ವಲ್ಪ ನೀರಲ್ಲಿ ಆಟ ಆಡ್ಕೊಬರೋಣ ಈ ಬಿಸಿಲಿಗೂ ಅದಕ್ಕೂ ಒಂಥರ ಸಮಾಧಾನ ಆದಂಗೆ ಆಗುತ್ತೆ ಅಂತ. ಇನ್ನು ನಾವು ಹೋಯಿತು ಅಂತಂದರೆ ನಮ್ಮ ಮಕ್ಳುಗಳು ಸುಮ್ಮನೆ ಇರಲ್ಲ, ಮಕ್ಕಳು ಕರ್ಕೊಂಡು ನೀರ ಹತ್ರ ಹೋಗೋಕ್ಕಾಗಲ್ಲ. ಸೊ ಹಂಗಾಗಿ ಸ್ಕಿಪ್ ಮಾಡಿದ್ವಿ, ನೀರ ಹತ್ರ ಏನೂ ಹೋಗಲಿಲ್ಲ. ರಾಯರ ಮೂಲ ಸ್ಥಳಗಳನ್ನ ನೋಡಿಕೊಂಡು ನಾವು ನೆಕ್ಸ್ಟು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾಯಿದ್ದೀವಿ. ಆದರೆ ಹೆವಿ ಬಿಸಿಲಿದೆ. ನನ್ನ ಮಕ್ಕಳು ಈ ಈ ಟೈಮಲ್ಲಿ ಸ್ವಲ್ಪ ಹಠ ಮಾಡೋದು, ಅಳ ಅಳೋದು ಇದು ಮಾಡಿದ್ರು. ಯಾಕೆ ಅಂದರೆ ಟೈಮ್ ನಿದ್ದೆ ಟೈಮ್ ಅವ್ರದ್ದು. ನೋಡಿ ಎಷ್ಟು ರಂಗೋಲಿ ಚೆನ್ನಾಗಿ ಬಿಟ್ಟಿದ್ದಾರಲ್ವ, ತುಪ್ಪೆ ಸಗಣಿ ತಾರಿಸಿ ರಂಗೋಲಿ ಬಿಟ್ರೇ ಒಂಥರ ಲಕ್ಷಣ. ಇದು ಶಿವ ಮತ್ತು ನಂದಿ ದೇವಸ್ಥಾನ ಎಲ್ಲ ಅಲ್ಲಲ್ಲೇ ಪಕ್ಕ ಪಕ್ಕದ ವಿಶಾಲವಾಗಿದೆ, ತಂಪಾದ ಗಾಳಿ. ಸೊ ಚೆನ್ನಾಗಿತ್ತು ಒಟ್ಟಲ್ಲಿ ಜ ಈ ಪ್ಲೇಸು. ಇಲ್ಲಿ ಟು ಎರಡು ಗಂಟೆ ತನಕ ಊಟನೂ ಕೊಡ್ತಿದ್ರು. ಸೊ ನಾವು ಪಂಚಲೋಹ ಆಂಜನೇಯ ಸ್ವಾಮಿ ಅಂತಂದಲ್ಲ, ಆ ಜಾಗ ಅಲ್ಲಿ ಸ್ವಲ್ಪ ಲೇಟಾಗೋಯಿತು ರಶ್ ಇರೋದ್ರಿಂದ, ಹಂಗಾಗಿ ಇಲ್ಲಿಗೆ ಬರೋಷ್ಟರಲ್ಲಿ ಊಟ ಮುಗ್ದೋಗಿತ್ತು. ನೋಡಿ ಇದೆ ಮೂಲ ಸ್ಥಳ ರಾಯರ್ದು. ಸೊ ಇಲ್ಲಿ ವಿಡಿಯೋ ಏನು ಮಾಡಬೇಡಿ ಅಂತ ಬೋರ್ಡೇ ಹಾಕ್ಬಿಟ್ಟಿದ್ದಾರೆ. ಸೊ ಹಂಗೂ ನಾನು ಸುಮ್ಮನೆ ಹಾಗೆ ಇಟ್ಕೊಂಡಿದ್ದೆ. ಆ ವಿಡಿಯೋ ಆಗಿದೆ, ನಾನು ಆಗಿಲ್ವೇನೋ ಅಂತ ಅಂದ್ಕೊಂಡೆ, ಆಗಿದೆ ನೋಡಿ ರಾಯರ್ದು ಮೂಲ ಸ್ಥಳ ಹೇಗಿದೆ ಅಂತ ಹೇಳಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಅಂತಲೇ ಬೋರ್ಡ್ ಹಾಕಿದ್ದಾರೆ. ಸೊ ಹಂಗೆ ಮೂರು ಪ್ರ ಮೂರು ಸಲ ಪ್ರದಕ್ಷಿಣೆ ಹಾಕಿ ರಾಯರ್ದ ನಮ್ ರಾಯರ್ನ ನಮಸ್ಕಾರ ಮಾಡಿಕೊಂಡು ನೆಕ್ಸ್ಟ್ ಅಲ್ಲೇ ಸ್ವಲ್ಪ ಮೆಟ್ಲತ್ತೆಲ್ಲ ಹೋದರೆ ಪಕ್ಕ ಪಕ್ಕದ ದೇವಸ್ಥಾನಗಳಿದೆ. ಇದು ಬಂದು ನಾಗರ ದೇವಸ್ಥಾನ ಅಂತ ಅನ್ಕೋತೀನಿ. ಇಲ್ಲೆಲ್ಲ ಬರೀ ಫುಲ್ ನಾಗರ ನಾಗರ ನಾಗರಾವದು ಶಿಲೆಗಳಿತ್ತು. ಅದಾದಮೇಲೆ ಇನ್ನೊಂದು ಹೆಣ್ಣು ದೇವಸ್ಥಾನ, ಹೆಣ್ಣು ದೇವ್ರದ್ದು ದೇವಸ್ಥಾನ, ಅದು ಹೆಸರೇನು ಮರ್ತೋಗಿದೆ ಫ್ರೆಂಡ್ಸ್. ಅಲ್ಲೂ ಕೂಡ ಹೋಗಿ ದರ್ಶನ ಮಾಡ್ಕೊಂಡು ಬಂದ್ವಿ. ಆಲ್ರೆಡಿ ನಮ್ಮ ಚಿಕ್ಕಪ್ಪ ದರ್ಶನ ಮಾಡಿ ಕೂತ್ಕೊಂಡಿದ್ದಾರೆ, ಒಳ್ಳೇದಾಗಲಿ ಒಳ್ಳೇದಾಗಲಿ ಹೋಗಿ ಅಂತ ಕಳಿಸ್ತಾ ಇದ್ರು. ನಾನು ವೀಡಿಯೋ ಎಲ್ಲ ಮಾಡ್ಕೊಂಡು ಸ್ವಲ್ಪ ನಿಧಾನ ಆಗ್ತಿತ್ತು ನಾನು ಹೋಗೋದು. ಹಾಗೆ ದೇವಸ್ಥಾನ ಎದುರುಗಡೆನೇ ತುಳಸಿ ಕಟ್ಟೆ ಇತ್ತು ರಾಯರದ್ದು. ಮತ್ತು ಹೋಮ ಅದೆಲ್ಲ ಮಾಡೋದೆಲ್ಲ ಅದಕ್ಕೆಲ್ಲ ನೀಟಾಗಿ ಸಗಣಿಲಿ ತಾರಿಸಿ ರಂಗೋಲಿ ಬಿಟ್ಟು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಇನ್ನೂ ಸ್ವಲ್ಪ ಹೊತ್ತು ಇರಬೇಕು ಅಂದ್ಕೊಂಡ್ವಿ, ಆದರೆ ಇನ್ನೂ ಎರಡು ಮೂರು ದೇವಸ್ಥಾನ ಇದೆ ಅಂದ್ರಲ್ಲ, ಹಾಗಾಗಿ ಬೇಗ ಬೇಗ ಹೊರಟ್ವಿ. ಬಿಸಿಲು ಜಾಸ್ತಿ ಆಗಿಬಿಟ್ಟು ಆ ಎರಡು ದೇವಸ್ಥಾನಕ್ಕೂ ಹೋಗಲಿಲ್ಲ, ಇದೇ ದೇವಸ್ಥಾನ ಲಾಸ್ಟ್ ಮಾಡಿದ್ವಿ ನಾವು.
ಸೊ ನೆಕ್ಸ್ಟ್ ಮನೆಗೆ ಮತ್ತೆ ರೂಮಿಗೆ ಬಂದು ರೆಸ್ಟ್ ಮಾಡಿ, ಸಂಜೆ ಆಗಿದೆ ಟೈಮು. ಸೊ ರಾಯರ ಮ ದೇವಸ್ಥಾನಕ್ಕೆ ಮತ್ತೆ ಒಂದು ಸಲ ಹೋಗ್ಬಿಟ್ಟು ಬರೋಣ, ಸಂಜೆ ಆಗಿದೆಯಲ್ಲ, ಆಗ ಬಿಸಿಲು ಅಂತ ಹೇಳಿ ಇನ್ನೊಂದು ಸಲ ಹೊರಟಿದ್ದೀವಿ ಎಲ್ಲರೂ ಕೂಡ. ಸಂಜೆ ಆಗಿರೋದ್ರಿಂದ ತುಂಬ ತಂಪಾಗಿ ತುಂಬ ಚೆಂದ ಅನ್ನಿಸ್ತಿತ್ತು ನನಗೆ. ಮಧ್ಯಾಹ್ನಕ್ಕಿಂತ ಸಂಜೆನೇ ಹೋಗ್ಬೇಕಿತ್ತು ದರ್ಶನಕ್ಕೆ ಅಂತ ಅಂದ್ಕೊಂಡೆ. ಒಳಗಡೆ ಹೋಗಿ ಹಾಗೆ ದರ್ಶನ ಮಾಡ್ಕೊಂಡು ಬಂದೆ. ನೋಡಿ ಫ್ರೆಂಡ್ಸ್, ಹೆಂಗೆ ಕಾಣಿಸ್ತಿದೆ ವೆದರ್ ಅಂತ. ಸೂರ್ಯ ಮುಳುಗ್ತಾ ಇರೋದು, ಧ್ವಜ ಹಾರ್ತಾ ಇರೋದು, ಹಾಗೆ ರಾಯರದ್ದು ಅಲಂಕಾರ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಗೊತ್ತಾ ಫ್ರೆಂಡ್ಸ್. ನನಗಂತೂ ವೆದರ್ ನೋಡಿ, ರಾಯರ ಮಂತ್ರಾಲಯ ದೇವಸ್ಥಾನ ನೋಡಿ ನಂಗೆ ಸಂಜೆ ಬರೋಕ್ಕೆ ಮನ್ಸು ಬರ್ತಿರ್ಲಿಲ್ಲ, ಅಲ್ಲೇ ಹೋಗ್ತಾ ಬರೋಣ ಅಂತ ಅನ್ನಿಸ್ತಿತ್ತು. ಸೊ ಧನು ಮಲಗಿದ್ದ ಅಂತ ಅಂದ್ಬಿಟ್ಟು ರೂಮೆಲ್ಲ ಬಿಟ್ಟು ಹೊರಡ್ಕೊಂಡು ಜೊತೆ ಹೋಗಿದ್ದೆ. ಧನು ಮತ್ತೆ ಕರ್ಕೊಂಡು ಬಂದಿದ್ದೆ. ಆ ಟೈಮ್ ಒಂದು ಐದು ಐದೂವರೆ ಆಗಿದ್ರು ಇನ್ನು ಬಿಸಿಲು ನೋಡಿ ಹೆಂಗೆ ಕಾಣಿಸ್ತಿದೆ ಅಂತ. ಸೊ ಇದೆಲ್ಲ ಮುಗಿಸ್ಕೊಂಡು ನಮಗೆ ನೈಟು ಹನ್ನೆರಡುವರೆಗೆ ಟ್ರೈನ್ ಇದೆ. ಸೊ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಹಾಗೆ ಊಟ ಎಲ್ಲ ಮುಗಿಸ್ಕೊಂಡು ನಾವು ಟ್ರೈನಿಗೆ ಹೋಗಬೇಕು.
ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ.
ಓಂ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ನಮಃ.
ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.
ರಾಯರ ಮನೆಗಳು ಬಂದಿದ್ದೀವಿ.
ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. Subscribe to my YouTube channel Anju Satish vlogs.
ಏನಂದ್ರೆ ಖುಷಿ ಬರ್ತಾ ಇದೆ.
Please ಎಲ್ಲರೂ ಸಪೋರ್ಟ್ ಮಾಡಿ, ಆದಷ್ಟು ವಿಡಿಯೋಗಳಿಗೆ ವ್ಯೂಸ್ ಬರಲಿ.
ಶಾಂತಿ ಎಲ್ಲ ಆಸೆ ಈಡೇರ್ತಿದೆ ಅಂತ ಖುಷಿ.